ನಾವೇನು ಮಾಡೋದಕ್ಕಾಗೋದಿಲ್ಲ. ನಮ್ಮ ದೇಹದಲ್ಲೂ ಸಹ ಒಂದು ಹೀಟ್ ಅಂತ ಮಾತಾಡ್ತೀವಿ, ಇನ್ನೊಂದು ಕೋಲ್ಡ್ ಅಂತ ಮಾತಾಡ್ತೀವಿ. ಒಂದು ಹೀಟ್ ಆಗಿದೆ ಕೋಲ್ಡ್ ಮಾಡ್ಕೊಳ್ಳೋಣ, ಕೋಲ್ಡ್ ಆಗಿದೆ ಹೀಟ್ ಮಾಡ್ಕೊಳ್ಳೋಣ ಅಂತ ಮಾತಾಡ್ತೀವಿ.
ಹೌದು ಹೌದು
ಅದಕ್ಕೂ ಹೆಚ್ಚಾಗಿ ನಾವು ನೋಡಿದಾಗ ಇನ್ನೊಂದಿದೆ ಗಾಳಿ ತತ್ವ.
ಹ್ಞೂ.
ಈಗ ನಮ್ಮ ಯಾರಿಗಾದ್ರೂ ಹುಚ್ಚಿಡ್ದಿದೆ ಅಂದರೆ ಏನು ಹೇಳ್ತಾರೆ? ಗಾಳಿ ಹಿಡ್ಕೊಂಡೈತೆ,
ಗಾ ಗಾಳಿ ಗಾಳಿ ತೆಗಿಲತ್ತಂತೆ, ಹಳ್ಳಿ ಭಾಷೆ ಅದು.
ಹೌದು
ಗಾಳಿ ಹಿಡ್ಕೊಂಡೈತೆ.
ಹೌದು.
ಹೌದು.
ಅದು ಯಾವ ಅದ್ರ ಬಗ್ಗೆ ಮಾತಾಡ್ತದೆ ಅಂದರೆ ವಾಯು ತತ್ವದ ಬಗ್ಗೆ ಮಾತಾಡ್ತದೆ.
ವಾಯು ತತ್ವ, ಓಕೆ ಓಕೆ.
ಹ್ಞೂ ಇನ್ನೊಂದೇನು ಅಂದರೆ ವಿಂಡ್ ಎನರ್ಜಿ ಅಂತ ಹೇಳ್ತೀವಿ, ಆಕಾಶ ತತ್ವ ಅಂತ ಹೇಳ್ತೀವಿ.
ಹಾಂ, ವಿಂಡ್.
ಅಂದರೆ
ವಿಂಡ್
ಆಕಾಶ, ಸ್ಪೇಸ್.
ಆಕಾಶ ತತ್ವ, ಸ್ಪೇಸ್, ಆಕಾಶ ತತ್ವ.
ಹ್ಞೂ.
ಅದು ಯಾವುದ್ರ ಬಗ್ಗೆ ಮಾತಾಡ್ತದೆ ಅಂದರೆ ನಮ್ಮ ಸಿಟ್ಟು,
ಕೋಪ.
ಪಿತ್ತ ನೆತ್ತಿಗೆ ಇರ್ತದೆ, ಪಿತ್ತ ಆಗಿದೆ ಅದು ನೆತ್ತಿಗೆ ಇರೋದು
ಹೌದು
ಹೀಟ್ ಗೀಟೆ ಆದರೆ.
ಹೆಂಗೆ ಅಂದರೆ ಇನ್ನೊಂದು ಬಂದು ಭೂಮಿ ತತ್ವ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಹೌದು.
ಈಗ ಇದರಲ್ಲಿ ನಿಮಗೆ
ಹ್ಞೂ
ಈ ಪಂಚಮಹಾಭೂತಗಳನ್ನ ನಮ್ಮ ದೇಹದಲ್ಲಿ ಈಗ ಹೀಟ್ ಆಗಿದೆ, ಹೀಟ್ ಆದಾಗ ಏನಾಗ್ತದೆ?
ಹ್ಞೂ ಹ್ಞೂ. ಬಾಕಿ ಸ್ವಲ್ಪ ಪಿತ್ತ ನೆತ್ತಿಗೆ ಇರ್ತದೆ.
ಪಿತ್ತ ನೆತ್ತಿಗೆ ಇರ್ತದೆ. ಸಿಟ್ಟಾದಾಗ ಪಿತ್ತ ನೆತ್ತಿಗೆ ಇರ್ತದೆ. ಅಂದರೆ ಪಿತ್ತ ನೆತ್ತಿಗೆ ಇರ್ತದೆ ಅಂದರೆ ಬ್ಲಡ್ ಪ್ರೆಷರ್.
ಹ್ಞೂ.
ಬ್ಲಡ್ ಪ್ರೆಷರ್ನ ನಮ್ಮ ದೇಹದಲ್ಲಿ ಕಂಟ್ರೋಲ್ ಮಾಡೋ ಆರ್ಗನ್ ಯಾವುದು?
Blood pressure, heart ಕಾಮನಲ್ಲಿ.
ಹ್ಞೂ heart, correct. Heart ಮತ್ತು ಸ್ಮಾಲ್ ಇಂಟೆಸ್ಟೈನು ಏನನ್ನು ಕಂಟ್ರೋಲ್ ಮಾಡ್ತದೆ ಅಂದರೆ ಫೈರ್,
ಹ್ಞೂ. ಫೈರ್, ಅಗ್ನಿತತ್ವ.
ಅಗ್ನಿತತ್ವ.
ಓಕೆ.
ನಮ್ಮ ದೇಹದಲ್ಲಿ ಅಗ್ನಿತತ್ವನ ಕಂಟ್ರೋಲ್ ಮಾಡೋದು ಫೈರ್.
ಹ್ಞೂ.
ನಮ್ಮ ದೇಹದಲ್ಲಿ ಹಾರ್ಟ್ ಮತ್ತು ಸ್ಮಾಲ್ ಇಂಟೆಸ್ಟೈನ್. ನಮ್ಮ ದೇಹದಲ್ಲಿ ಜಲನ ಕಂಟ್ರೋಲ್ ಮಾಡೋದು ಕಿಡ್ನಿ ಮತ್ತು ಯೂರಿನರಿ ಬ್ಲ್ಯಾಡರ್.
ಎಲ್ಲ ಫಿಲ್ಟ್ರಾಗಿ ಹೋಗೋದು ಅಲ್ಲಿಂದಲೇ.
ಹ್ಞೂ ವಾಯುತತ್ವನ ಕಂಟ್ರೋಲ್ ಮಾಡೋದು ಲಂಗ್ಸ್ ಮತ್ತು ಲಾರ್ಜ್ ಇಂಟೆಸ್ಟೈನ್.
ಓಕೆ. ಹಾಂ, ಶ್ವಾಸಕೋಶ.
ಆಕಾಶನ ಕಂಟ್ರೋಲ್ ಮಾಡೋದು ಲಿವರ್ ಮತ್ತು ಗಾಲ್ ಬ್ಲ್ಯಾಡರ್.
ಬ್ಲ್ಯಾಡರ್.
ಭೂಮಿ ತತ್ವ ಹ್ಯುಮಿಡಿಟಿ ಕಂಟ್ರೋಲ್ ಮಾಡೋದು ಸ್ಪ್ಲೀನ್ ಮತ್ತು ಸ್ಟಮಕ್.
ಚಲೋ, ಇಮ್ಯುನಿಟಿ.
ಹ್ಯುಮಿಡಿಟಿ ಅಂತ ಹೇಳ್ತೀವಿ.
ಅದೇ ಅದೇ, ಆರ್ದ್ರತೆ, ಹೌದ್ರಾ?
ಈಗ ಈ ನಮ್ಮ ಈ ಕೋಸ್ಟಲ್ ರೀಜನಿಗೆ ನೀವು ಬಂದಾಗ ಇಲ್ಲಿ ಹ್ಯುಮಿಡಿಟಿ ಜಾಸ್ತಿ, ಸ್ವೆಟ್ಟಿಂಗ್ ಜಾಸ್ತಿ.
ಹೌದು, ಕೋಸ್ಟಲ್ ಹ್ಯೂಮಿಡಿಟಿ ಹೌದು, ಸ್ವೆಟ್ಟಿಂಗ್ಸ್ ಟೈಪ್,
ನಿಮ್ಮ ಬಳ್ಳಾರಿನಲ್ಲಿ dryness, dry heat, dry heat.
dryness ಅದು ಅಲ್ಲ, ಇಲ್ಲಿ ಹ್ಯೂಮಿಡಿಟಿ, ಅಲ್ಲಿ ಡ್ರೈನೆಸ್.
ಹ್ಞೂ ಬೆಂಗಳೂರಂಥ ಜಾಗದಲ್ಲಿ ಸ್ವಲ್ಪ ಈಗ ಚಳಿಗಾಲದಲ್ಲಿ ಡ್ರೈನೆಸ್ ಜಾಸ್ತಿ.
ಕೋಲ್ಡ್.
ಹ್ಞೂ ಸೊ ಇದನ್ನು ನಮ್ಮ ಬಾಡಿಗಳಲ್ಲಿ ಕಂಟ್ರೋಲ್ ಮಾಡೋ ಆರ್ಗನ್ಸ್ ಎಲ್ಲ ಯಾವುದು ಅಂತ ಇದ್ರಲ್ಲಿ ಕೊಟ್ಟಿದ್ದೀವಿ ನಿಮಗೆ.
ಓಕೆ, ಸರಿ. ಫೈವ್ ಆರ್ಗನ್ಸ್ನ ಕಂಟ್ರೋಲ್ ಮಾಡೋದು.
ಹ್ಞೂ ಸೊ ಈ ಪಂಚಮಹಾಭೂತಗಳಲ್ಲಿ ಯಾವುದು ಈ ಒಂದು ನಂಬರ್ ಕೊಟ್ಟಿದ್ದೀವಲ್ಲ ರೇಷಿಯೋ, ಈ ರೇಷಿಯೋನಲ್ಲಿ ಹೈ ಹೋಗ್ತಾ ಇದೆಯಲ್ಲ ಅದು ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ ಅಂತ ಹೇಳ್ತೀವಿ ನಿಮಗೆ.
ಓಕೆ ಮೇಡಮ್. ಓಕೆ ಓಕೆ.
ಹ್ಞೂ ಹ್ಞೂ.
ಹ್ಞೂ.
ಹ್ಞೂ ಈ ರೇಷಿಯೋ ಈಗ ನಿಮಗೆ ಹೈ ರೇಷಿಯೋನಲ್ಲಿ ಹೋಗಿರೋದು ಯಾವುದು?
ವಾಟರ್.
ವಾಟರ್, ಜಲತತ್ವ.
ವಾಟರ್.
ನಿಮಗೆ ಫೈರ್.
ಫೈರ್.
ನಮ್ಮದು ಫೈರ್ ಮೇಡಮ್.
ಹ್ಞೂ
ಓಕೆ.
ಈ ಆರ್ಗನ್ಸು ಈಗ ನಾವು ಹೇಳ್ತೀವಿ, ನಿಮಗೆ ಏನಾದರೂ ಒಂದು ಸಿಮ್ಟಮ್ಸ್ ಇರ್ಬೋದು, ಅವಾಗವಾಗ ತಲೆನೋವು ಬರ್ಬೋದು. ಅಂದರೆ ಇದು ಯಾವಾಗ ಇಂಬ್ಯಾಲೆನ್ಸ್ ಆಗಿರ್ತದಲ್ಲ ಅವ್ರಿಗೆ ಒಂದು ಸ್ವಲ್ಪ ಮೊಸರು ತಿಂದಿದ್ದೇನೆ ನೆಗಡಿ ಬಂದ್ಬಿಡೋದು, ಒಂದು ಸ್ವಲ್ಪ ಐಸ್ ಕ್ರೀಮ್ ತಿಂದಿದ್ದೇನೆ ನೆಗಡಿ ಆಗಿಬಿಡೋದು, ಇಲ್ಲಾಂದರೆ ಅವ್ರಿಗೆ ಸ್ವಲ್ಪ ಕುತ್ತಿಗೆ ನೋವು ಬರೋದು, ಇಲ್ಲ ಲೋವರ್ ಬ್ಯಾಕ್ ಪೇನ್ ಬರೋದು, ಬೇಗ ಮಂಡಿ ನೋವು ಬರೋದು, ಮಂಡಿಯಲ್ಲೆಲ್ಲ ವೀಕ್ನೆಸ್ ಅನ್ಸ ಅಂತ ಅನಿಸೋದು.
ಓಕೆ ಓಕೆ
ಇದು ಫೈಯರ್ ಜಾಸ್ತಿ ಇರೋರಿಗೆ ಸರ್ಕ್ಯುಲೇಷನ್ ಪ್ರಾಬ್ಲಮ್ ಇರ್ತದೆ, ಬ್ಲಡ್ ಸರ್ಕ್ಯುಲೇಷನ್ನು.
ಏನು ಸರ್ಕ್ಯುಲೇಟ್?
ಈಗ ಹಾರ್ಟ್ ಮಾಡೋದು ಪಂಪ್ ಮಾಡ್ತದಲ್ವ, ಪಂಪ್ ಮಾಡಿ ಬ್ಲಡ್ಡನ್ನು ಸರ್ಕ್ಯುಲೇಟ್ ಮಾಡ್ತದೆ.
ಹೌದು, ಹಾರ್ಟ್ ಪಂಪ್. ಓಕೆ.
ಅಂಥವ್ರಿಗೆ ನಮ್ನೆಸ್ ಬೇಗ ಆಗ್ಬೋದು, ಬೇಗ ಜೂ ಹಿಡಿತದೆ ಅವ್ರಿಗೆ. ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಕರೆಕ್ಟ್ ಐತಿ ಇದು. ಯಾಕಂದ್ರೆ ನನಗೆ ರೈಟ್ ಸೈಡು ಅದು ಜೋಮ್ ಹಿಡ್ದಂಗೆ ಒಂದು ಇದು, ಬಟ್ ಓನ್ಲಿ this part ಇಲ್ಲಿಂದ ಇಲ್ಲಿ <laughs> ಅಲ್ಲ, not entire body, ಯಾಕೆ ಇದು ಇದರಿಂದ.
ಹ್ಞೂ ಅದು ಸ್ವಲ್ಪ ಕರೆಕ್ಟ್ ಐತಲ್ಲ, ಅದು ಕರೆಕ್ಟೇ ಐತೆ. ಹಾಂ, ಅದೇನೇ ಎಂಟೈರ್ ಬಾ ಎಂಟೈರ್ ಬಾಡಿ ಆಗೋದಿಲ್ಲ.
ಬಟ್ ನಾನು ಆವಾಗ ಇನ್ಫೆಕ್ಷನ್ ಆಗಿತ್ತಲ್ಲ, ಅದಕ್ಕೆ ಹಂಗೆ ಆಗಿರ್ಬೋದು ಅಂತ.
ಹಾಂ, ಎಂಟೈರ್ ಬಾಡಿನಲ್ಲಿ ನಮ್ನೆಸ್ ಬರೋದಿಲ್ಲ ಯಾವತ್ತು.
ಪರ್ಟಿಕ್ಯುಲರ್ ಆಫ್ ಇಲ್ಲಿಂದ.
ಹೌದು.
ಹಾಂ.
ಪರ್ಟಿಕ್ಯುಲರ್ಲಿ ಯಾವುದಾದ್ರೂ ಒಂದೊಂದು ಏರಿಯಾನಲ್ಲಿ ಇರ್ತದೆ. ಎಂಟೈರ್ ಬಾಡಿ ನಮ್ಮ ಬಿಟ್ರೆ ಮೇಲೆ ಶಿವನ ಪಾದಕ್ಕೆ.
<laughs> Actually for that this purpose only I came here to ಕ ಇದು ಡೌಟ್ ಕ್ಲಿಯರ್ ಮಾಡ್ಕೊಳಕ್ಕಾಗಿ.
ಹಾಂ, ವೈ ಯಾಕೆ
ಬಟ್ ಅದರಿಂದ ಏನೂ ಆಗಿಲ್ಲ, ಅದು ಆಗಬಾರ್ದು ಅಂತ.
ಅದು ಯಾಕಾಗತ್ತೆ ಅಂದರೆ, ಈಗ ಅಗ್ನಿ ಅಗ್ನಿಗೆ ನೀವೇನೇ ಹಾಕಿದ್ರು ಏನಾಗತ್ತದು?
ಹಾಂ, ಓಕೆ, ಬರ್ನ್ ಆಗ್ತದೆ.
ಬರ್ನ್ ಆಗ್ತದೆ.
ಎಸ್.
ಅದೇ ಅಗ್ನಿ ನಿಮ್ಮ ಬಾಡಿನಲ್ಲಿ ಜಾಸ್ತಿ ಆದರೆ
ಮತ್ತು ಅದನ್ನ ಬರ್ನ್ ಮಾಡೋಕೆ ಏನಿರ್ತದೆ? ನೀರು ಹಾಕ್ಬೇಕು ಮತ್ತೆ.
ಬರ್ನ್ ಆಗ್ತಾ ಇರ್ತದೆ ಎಲ್ಲನೂ.
ಎಲ್ಲ ಎಲ್ಲ ಬೇರೆ ಅದರ್ ಪಾರ್ಟ್ಸ್.
ನೀವೇನೇ ಊಟ ಮಾಡಿ ಅದು ನಿಮಗೆ ಕನ್ವರ್ಟ್ ಆಗಬೇಕು.
ಹಾಂ ಹಾಂ, ಹೌದು.
ನಾವು ಏನೇ ತಿಂದ್ರೂ ಅದರಿಂದ ಐಯನ್ನು, ಮಿಟ್ ವಿಟಮಿನ್ಸು, ಮಿನರಲ್ಸ್ ಆಗಿ, ಕ್ಯಾಲ್ಶಿಯಮ್ ಆಗಿ ಎಲ್ಲನೂ ಕನ್ವರ್ಟ್ ಆಗಬೇಕು. ಬಟ್ ಕನ್ವರ್ಟ್ ಆಗದಿರಲ್ಲ,
ಮತ್ತು ನಾವು ಊಟ ಮಾಡಿದ್ದ ಅದು ಅಗ್ನಿ ತತ್ವನೇ ಅದನ್ನ ಬಾ ಇದನ್ನು ಬಾಯ್ಲ್ ಮಾಡೋದು.
ಅದು ಇಂಬ್ಯಾಲೆನ್ಸ್ ಆದರೆ, ಹೈ ಆದರೆ, ಅಗ್ನಿ ಹೈ ಆದರೆ ಸರ್ಕ್ಯುಲೇಟ್ರಿ ಪ್ರಾಬ್ಲಮ್ ಆಗ್ತದೆ.
ಹ್ಞೂ ಹ್ಞೂ ಅಯ್ಯ ಆದಾಗ ಹ್ಞೂ
ಅದಾದಮೇಲೆ fire is responsible to change shape in Jai like joints, spinal cords.
okay. Joints
So ತುಂಬ ಜನಕ್ಕೆ ಏನಾಗ್ಬಿಡತ್ತೆ ಅಂದರೆ ಸ್ಪೈನಲ್ ಕಾರ್ಡ್ನಲ್ಲಿ ಬಲ್ಜ್ ಆಗೋದು, L four L five disc bulge ಆಗೋದು, ಅಥವಾ ಸ್ಪಾಂಡಿಲೈಟಿಸ್ ಆಗೋದು, ಕುತ್ತಿಗೆನಲ್ಲಿ ಸ್ಪಾಂಡಿಲೈಟಿಸ್ ಆಗೋದು, ಆ ಥರ ಏನಾದರೂ ಪ್ರಾಬ್ಲಮ್ಸ್ ಆಗ್ತದೆ.
joints spinal cords. ಹ್ಞೂ ಹ್ಞೂ ಓಕೆ ಓಕೆ.
ಇವರಿಗೆ ಕೋಲ್ಡ್ನೆಸ್ಸಿಂದಾಗಿ ಲೋವರ್ ಬ್ಯಾಕ್ ಪೇಯ್ನು, ಕುತ್ತಿಗೆ ನೋವು ಬಂದರೆ ನಿಮಗೆ ಜಾಸ್ತಿ ಬಲ್ಜ್ ಆಗ್ತದೆ, ಗ್ಯಾಸ್ಟ್ರಿಕ್ ಆಗೋದು, ಆ್ಯಸಿಡಿಟಿ ಆಗೋದು, ಆ್ಯಸಿಡಿಟಿ ಆಗಿ ಆಗಿ ಇಲ್ಲಿ ಬೆನ್ನಲ್ಲಿ ಬಲ್ಜ್ ಆಗೋದು, ಅದರ ಕೆಲವೊಬ್ಬರಲ್ಲಿ ಸಿಮ್ಟಮ್ಸ್ ಬರೋದು ಕೆಲವೊಬ್ಬರಲ್ಲಿ, ಓಕೆನಾ.
ನಮಗೆ ಓಕೆ ಓಕೆ, ಸರಿ. ಹ್ಞೂ
ಅದ್ರ ಜೊತೆಯಲ್ಲಿ ಹಾರ್ಮೋನ್ಸ್ ಪ್ರಾಬ್ಲಮ್ಮು, ಬ್ಲಡ್ ಬಂದು ಈಗ ಬ್ಲಡ್ ಪಂಪಾಗಿ ಏನಾಗಬೇಕು, ಇಡೀ ಬಾಡಿಗೆ ಸಪ್ಲೈ ಆಗಬೇಕು.
ಹ್ಞೂ ಸಪ್ಲೈ ಆಗಬೇಕು.
ಅದು ಬರೀ ಬ್ಲಡ್ ಮಾತ್ರ ಸಪ್ಲೈ ಆಗೋದಿಲ್ಲ, ನೀವು ತಿಂದಿರೋ ಊಟದಿಂದ ನರಿಷ್ಮೆಂಟು, ನ್ಯೂಟ್ರಿಷನ್ಸ್ ಎಲ್ಲನೂ ಸಪ್ಲೈ ಆಗ್ತಾ ಹೋಗ್ತದೆ.
ಹ್ಞೂ ಓಕೆ, ಹೌದು.
ಹ್ಞೂ ಆ ಥರ ಸಪ್ಲೈ ಆಗಿ ಎಲ್ಲ ಇಡೀ ಬಾಡಿಗೆ ಬ್ಲಡ್ ಮೂಲಕ ಹೋಗ್ತದೆ.
ಆರ್ಗನ್ಸ್ಗೆ ಸಪ್ಲೈ ಆಗುತ್ತೆ.
ಹ್ಞೂ ಅದು ಹೋಗದಿರೋ ಪ್ರಾಬ್ಲಮ್ ಆದರೆ ಯಾಕೆ ಆಗ್ತಾಯಿದೆ ಅಂದರೆ this is the reason.
ಅಂದರೆ ಸರಿಯಾಗಿ ಸರ್ಕ್ಯುಲೇಟ್ ಆಗದೇ ಇರ್ತಕ್ಕಂಥ ಅದು ಕಾರಣ ಆಗುತ್ತೆ. ಓಕೆ.
ಹೌದು.
Next madam.
Effect ಬಂದು ಇನ್ಫ್ಲಮೇಷನ್. ಎಲ್ಲಾದರೂ ಒಂದು ಕಡೆ ಉರಿ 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 ಇನ್ಫ್ಲಮೇಷನ್ ಇರ್ತದೆ.
ಹ್ಞೂ ಹ್ಞೂ
ಪಾದ ಉರಿನೋ ಅಥವಾ ಮೈ ಕೈಯಲ್ಲಿ ಏನಾದರೂ ಉರಿ ಬರೋದು, ಅಥವಾ ಹೊಟ್ಟೆನಲ್ಲೂ ಉರಿ ಇರ್ಬೋದು ಇನ್ಫ್ಲಮೇಷನ್ನು, ಅದು ಎಲ್ಲಾದರೂ ಮಸಲ್ಸಲ್ಲಿ.
ಓಕೆ ಓಕೆ ಅವು ಯಾವಾಗಲ್ಲ ನೀವು ಹೇಳ್ದಂಗೆ ಕಾಲು ಉರಿ ಯಾವಾಗಾದ್ರೂ ನೈಟು ಪರ್ಟಿಕ್ಯುಲರ್ this part ಅಂದರೆ bottom of this leg actually ಅವು ಸ್ವಲ್ಪ ಉರಿದಂಗೆ ಆಗ್ತದೆ.
ಹ್ಞೂ ಉರಿದಂಗಾಗುತ್ತೆ. ಸೊ ನಿಮಗೆ ಕಿಡ್ನಿ ಬ ಯೂರಿನರಿ ಬ್ಲ್ಯಾಡರ್ ಅಂದರೆ ಎನರ್ಜಿ ಬಂದು ಕೋಲ್ಡ್ನೆಸ್ ಹೈ, ಇಮೋಷ್ನಲಿ ಸ್ವಲ್ಪ ಫಿಯರ್, ಬೇಗ ಹೆದರ್ಕೊಳ್ಳೋದು, ಆ ಒಂದು ಭಾವನೆ ಸ್ವಲ್ಪ ಜಾಸ್ತಿ ಇರ್ತದೆ.
ಹ್ಞೂ.
ಸಿಸ್ಟಮ್ ಬಂದು ರೀಪ್ರೊಡಕ್ಟಿವ್ ಸಿಸ್ಟಮ್. ನಮ್ಮ ಕಿಡ್ನೀಸ್ ಏನಾಗುತ್ತೆ ಅಂದರೆ ಅದು ರೀಪ್ರೊಡಕ್ಟಿವ್ ಆರ್ಗನ್ ಅಂತ ಹೇಳ್ತೀವಿ.
Your life
okay.
Kidneys five element theory based based on five element ಥಿಯರಿನಲ್ಲಿ.
fire
so ಇದು ಬಂದು kidney essence is responsible for everything. ಈಗ ಆಯುರ್ವೇದನಲ್ಲಿ ಇದೆ ಅಲ್ಲ ಸರ್, ಏಳು ಸಪ್ತಧಾತುಗಳು.
ಹೌದು. ಸತ್ತೋಗುತ್ತೆ.
ಹ್ಞೂ ಸಪ್ತಧಾತುನಲ್ಲಿ ಕಿಡ್ನಿ ಎಸೆನ್ಸ್ ಅಂದರೆ ಅದೇನೇ ನಮ್ಮ ಬಾಡಿಗೆಲ್ಲನೂ.
ಹೌದು.
ಈಗ ನಮ್ಮದು ಫ್ಲೂಯೆಡ್ಸ್ ಬರುತ್ತಲ್ಲ, ಜಾಯಿಂಟ್ಸಲ್ಲಿ ಫ್ಲೂಯೆಡ್ ಇರ್ಬೋದು ಅಥವಾ ಫರ್ಟಿಲಿಟಿ ಫ್ಲೂಯೆಡ್ಸ್ ಇರ್ಬೋದು, ರೀಪ್ರೊಡಕ್ಟಿವ್ ಫ್ಲೂಯೆಡ್ಸ್ ಇರ್ಬೋದು, ಎಲ್ಲದಕ್ಕೂ ಇದೇ reason kidney and urinary bladder.
ಬೇಡ.
So ಇದು ಸ್ವಲ್ಪ ಅಷ್ಟೊಂದೇನು ನಿಮಗೇನು ಡಿಸ್ಟರ್ಬೆನ್ಸ್ ಇಲ್ಲ, ಸ್ವಲ್ಪ ಜಾಸ್ತಿ ಡಿಸ್ಟರ್ಬೆನ್ಸ್ ಆಯಿತು ಅಂದರೆ ನಿಮಗೆ ನೀ ಪೇಯ್ನ್ ಆಗೋದು, ಬ್ಯಾಕ್ ಪೇಯ್ನ್ ಆಗೋದು, ಸಿವಿಯರ್ ಆಗಿ ಸರ್ವೈಕಲ್ ಸ್ಪಾಂಡಿಲೈಟಿಸ್ ಆಗೋದು, ಆ ಥರ ಆಗ್ಬೋದು. ಸೊ ನಾ ಇದಕ್ಕೆ ಏನು ಹೇಳ್ತಾ ಇದ್ದೀನಿ, ಈ ಥರ ಕಂಡೀಷನ್ಸ್ ಇರುತ್ತೆ ಈ ಒಂದು ಬೇಸ್ಡ್ ಆನ್ this report.
ಹೌದು.
ಈಗ ಆ ಕಂಡೀಷನ್ ಇಲ್ಲ ಅಂದ್ರೂ ಮುಂದಕ್ಕೆ ಬರಬಹುದು.
future.
ಹಾಂ.
ಸೊ ಫ್ಯೂಚರ್ನಲ್ಲಿ ಏನೇನು ಆಗ್ಬೋದು ಅಂತ ಅಲರ್ಟ್ ಕೊಡಲಿಕ್ಕೂ ಈ ರಿಪೋರ್ಟ್ನ ನೀವು ತೆಗೆದ್ರೆ ತುಂಬ ಒಳ್ಳೆಯದು.
ಎಸ್.
ಹ್ಞೂ ಇದಾದಮೇಲೆ ನೆಕ್ಸ್ಟ್ ನಿಮ್ಮದು ಫೈರ್ ಇಂಬ್ಯಾಲೆನ್ಸ್ ಸರ್. ನಿದ್ರೆ ಕಡಿಮೆನಾ?
ಹೌದು, ನಾನು ಕಡಿಮೆ.
ನಿದ್ರೆ ಕಡಿಮೆ ಆದಾಗ ಈ ಪ್ಯಾಟರ್ನ್ ಬರ್ತದೆ.
ಹ್ಞೂ.
ಹ್ಞೂ
ನಿದ್ದೆ ಕಡಿಮೆ.
ನಿದ್ದೆ ಕಡಿಮೆ ಆದಾಗ, ಹ್ಞೂ
ನಮ್ಮದು ಕೂಡ ಅಷ್ಟೇ ಮೇಡಮ್. ನಮ್ಮದು ನಿದ್ದೆ ಕಡಿಮೆ ಅಂತ.
ನಿದ್ದೆ ಕಡಿಮೆ ಆಗಿ, ಇಲ್ಲ ಸ್ಟ್ರೆಸ್ ಜಾಸ್ತಿ ಆದಾಗ, ನಿಮಗಿಂತ ಜಾಸ್ತಿ ಇವ್ರಿಗೆ ನೋಡಿ ಫೈರು, ಕಿಡ್ನಿ ಹೀಟ್ ಅಂತ ಹೇಳ್ತೀವಿ ಇದರಲ್ಲಿ.
ಏನು ಸರ್?
ಹ್ಞೂ.
ಇದು ಕಿಡ್ನಿ, ಇದು ಹೀಟ್, ಕಿಡ್ನಿ ಹೀಟ್. ಸೊ ನಿಮಗೆ ಕಿಡ್ನಿ ಹೀಟ್ ಸ್ವಲ್ಪ ಕಡಿಮೆ, ಇವ್ರಿಗೆ ಸ್ವಲ್ಪ ಜಾಸ್ತಿ. ಅದು ಯಾಕಾಗತ್ತೆ ಅಂದರೆ ಸ್ವಲ್ಪ ನಿದ್ರೆ ಕಡಿಮೆ ಮಾಡೋದು, ತುಂಬ ಆಲೋಚನೆ ಮಾಡೋದು, ಸ್ಟ್ರೆಸ್ ಮಾಡ್ಕೊಳ್ಳೋದು, ಕೆಲಸದ ಒತ್ತಡ ಇರಬಹುದು,
ಕಾರ್ಯ
ಯಾವುದ್ರದ್ದಾದರೂ ಒತ್ತಡಗಳಿರ್ಬೋದು. Next page.